ಅಂತ ಸರ್.
ಸರ್, ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಅವರು ಪ್ರಾಸಿಕ್ಯೂಷನ್, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಇದು ಕೊಟ್ಟಿದ್ದಾರೆ, ಒಪ್ಪಿಗೆ ಕೊಟ್ಟಿದ್ದಾರೆ. ಇದರ ವಿರುದ್ಧ ನಮ್ಗೆ ಏನಾದ್ರು ನಾವು ಕೇಳೋದಿಷ್ಟೇ. ಈಗ ಹಿಂದೆ ಮಾಡಿರ್ತಕ್ಕಂಥವ್ರು, ಈಗ ನಮ್ಮ ಕುಮಾರಸ್ವಾಮಿ ಅವ್ರದ್ದು ಇತ್ತು, ಮುರುಗೇಶ್ ನಿರಾಣಿ ಅವ್ರದ್ದು ಇತ್ತು, ಮತ್ತು ಅದೇ ರೀತಿ ಏನು ಹಲವಾರು ಜನರದ್ದಿತ್ತು. ಅದಿದ್ದು ಕೂಡ ಅವ್ರಿಗೆಲ್ಲ ಪ್ರಾಸಿಕ್ಯೂಷನ್ ಕೊಡದೆ ಇದೊಂದನ್ನೇ ಹತಕ್ಕೆ ಕೊಟ್ಟರು. ಇದು ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಬಲಿ ಪಶು ಮಾಡೋಕ್ಕೋಸ್ಕರ ಇವರು ಈ ಮಾಡ್ತಿರ್ತಕ್ಕಂಥ ಸಂಚು ಅಂತ ನಾವು ಹೇಳಿ ಇವತ್ತು ಅದ್ರ ವಿರುದ್ಧ ಪ್ರತಿಭಟಿಸಿ ನೀವು ರಾಜ್ಯಪಾಲರ ಕ್ರಮನ ನೀವು ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥ ಕ್ರಮ ಸರಿ ಇಲ್ಲ, ಇದ್ರ ವಿರುದ್ಧ ನಮಗೆ ಅಸಮಾಧಾನ ಇದೆ ಅಂತ ಒಂದು ವ್ಯಕ್ತಪಡಿಸೋಕ್ಕೋಸ್ಕರ ಇವತ್ತು ಈ ಒಂದು ಕಾರ್ಯಕ್ರಮ ಮಾಡಿ.
ಸರ್, ಈಗ
ಎಲ್ಲಿವರೆಗೂ ಹೋರಾಟ ಸರ್?
ಮೇಡಮ್, ಇನ್ನು ಒಂದು ವಾರದ ತನಕನೂ ಕೂಡ ನಿರಂತರವಾಗಿ ಹೋರಾಟ ಮಾಡ್ತೀವಿ. ಅವರು ರಾಜ್ಯಪಾಲರು ಅದು ನೋಟಿಸ್ ಕೊಟ್ಟಿರೋದನ್ನ ವಾಪಸ್ ತಗೊಳ್ಳೋ ತನಕನೂ ಕೂಡ ನಮ್ದು ನಿರಂತರವಾದ ಹೋರಾಟನ ಮುಂದುವರಿಸಬೇಕು ಅಂತ ನಮ್ಮ ಸಮಿತಿಯವರೆಲ್ಲ ತೀರ್ಮಾನ ಮಾಡಿದ್ರು.
ಸರ್, ರಾಜಕೀಯವಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಅಂತ ಸರ್?
ಸಿದ್ದರಾಮಯ್ಯನವರು ಒಂದು ದಲಿತರು ಮತ್ತು ಹಿಂದುಳಿದವರು ಎಲ್ಲ ಒಂದು ಬಡ ಜನರ ಪರವಾಗಿ ಒಂದು ಯೋಜನೆಗಳು ರೂಪಿಸಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ತಾವೀಗ ಹಿಂದೆ ನೋಡಿರ್ತಕ್ಕಂಥ ಈ ಅನ್ನಭಾಗ್ಯ, ಕ್ಷೀರಭಾಗ್ಯ ಮತ್ತು ಇನ್ನೂ ಹಲವಾರು ಭಾಗ್ಯಗಳು ಈಗೆಲ್ಲ ಕೊಟ್ಟಿರ್ತಕ್ಕಂಥದ್ದು. ಅದನ್ನೆಲ್ಲ ಬಡವ್ರಿಗೆ ಒಂದು ತಿಂಗಳಲ್ಲಿ ಒಂದು 10 ಕೆಜಿ ಅಕ್ಕಿ ಮತ್ತು ಅವರು 3 ಜನ ಇದ್ದಾರೆ.
ಬಿಜೆಪಿ
ಯಡಿಯೂರಪ್ಪನವರು ಕೂಡ ಅವ್ರ ಮೇಲೂ ಆಗ್ರಹ ಇದೆ.
ಹ್ಮ್ ಹ್ಮ್
ಅದೇ ರೀತಿ ಅವರು ಮತ್ತೆ ನಮ್ಮ ಮುರುಗೇಶ್ ನಿರಾಣಿ ಅವ್ರ ಮೇಲೂ ಇದೆ, ಬಿಜೆಪಿಯವರಲ್ಲಿ ಆರ್ ಅಶೋಕ್ ಅವ್ರ ಮೇಲೂ ಇದೆ.
ಹ್ಮ್ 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 ಹ್ಮ್
ಇವ್ರ ಮೇಲೆಲ್ಲ ಪ್ರಾಸಿಕ್ಯೂಷನ್ ಕೊಡದೆ ಇವ್ರೊಬ್ಬರ ಮೇಲೆ ಹತಕ್ಕೆ ಕೊಟ್ರಿ, ಇವ್ರು ಹಿಂದುಳಿದ ವರ್ಗ, ಒಬ್ಬರು ದಲಿತ ವರ್ಗಕ್ಕೆ ಸೇರಿದವರು ಅಂತ ಇವರನ್ನ ಬಲಿಪಶು ಮಾಡ್ತಾ ಇದ್ದೀರಾ ಅಂತ ನಮ್ಮದು ಆಕ್ಷೇಪಣೆ.
ಹ್ಮ್ ಹ್ಮ್.
Okay sir, thank you.
Nandini, BharathNewstv, Mysore.